Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಳೆ ಬಹು ನಿರೀಕ್ಷಿತ ಮಾರ್ಕ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಗೆ ಕಿಚ್ಚ ಸುದೀಪ್ ಸಂದೇಶವನ್ನ ನೀಡಿದ್ದಾರೆ. ಮಾರ್ಕ್ ಚಿತ್ರದ ಬಗ್ಗೆ ಕಿಚ್ಚ ಸುದೀಪ್ ಮಾತಾಡಿದ್ದಾರೆ. ಚಿತ್ರತಂಡದ ಜೊತೆ ನಟ ಸುದೀಪ್ ಚರ್ಚೆಯನ್ನ ಮಾಡ್ತಿದ್ದಾರೆ. ಲೈವ್ನಲ್ಲಿ ಬಂದು ನಟ ಸುದೀಪ್ ಮಾತಾಡಿದ್ರು. ನಾಳೆ ಬಹು ನಿರೀಕ್ಷಿತ ಮಾರ್ಕ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಹೊಸ ಗೆಟಪ್ನಲ್ಲಿ ಸುದೀಪ್ ಅವರು ಅಜಯ್ ಮಾರ್ಕಂಡೇಯನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಫಾರ್ಟಿ ಫೈವ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಅದು ಕೂಡ ಮಲ್ಟಿ ಸ್ಟಾರರ್ ಸಿನಿಮಾ. ಎರಡೂ ಕೂಡ ಈ ವರ್ಷದ ಅತಿ ದೊಡ್ಡ ಅಂದ್ರೆ ದೊಡ್ಡ ಬಜೆಟ್ನ ಬಹು ನಿರೀಕ್ಷಿತ ಚಿತ್ರಗಳು. ಹೀಗಾಗಿ ನಾಳೆ ರಿಲೀಸ್ ಆಗ್ತಾ ಇರುವಂತಹ ಮಾರ್ಕ್ ಚಿತ್ರದ ಬಗ್ಗೆ ಅಭಿಮಾನಿಗಳಿಗೆ ಕಿಚ್ಚ ಸುದೀಪ್ ಸಂದೇಶವನ್ನ ನೀಡಿದ್ದಾರೆ. ಮಾರ್ಕ್ ಚಿತ್ರದ ಬಗ್ಗೆ ಮಾತನಾಡಿದ್ದಾರೆ. ಲೈವ್ಗೆ ಬಂದು ನಟ ಸುದೀಪ್ ಮಾತಾಡ್ತಾ ಇದ್ದಾರೆ. ಚಿತ್ರತಂಡದ ಜೊತೆ ನಟ ಸುದೀಪ್ ಚರ್ಚೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಇನ್ನೊಂದ್ ಕಡೆ ಈಗೇನು ಸ್ಟಾರ್ ವಾರ್ ವಿಷಯ ಮುನ್ನೆಲೆಗೆ ಬಂದಿದೆ. ಒಂದ್ ಕಡೆ ವಿಜಯಲಕ್ಷ್ಮಿ ಅವರು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಸ್ ನೀಡಿದ್ರು, ಅದಕ್ಕೆ ಸ್ಪಷ್ಟನೆಯನ್ನ ಕೂಡ ಸುದೀಪ್ ಅವರು ನೀಡಿದ್ರು. ಈ ವಿಚಾರವಾಗಿಯೂ ಕೂಡ ಸುದೀಪ್ ಅವರು ಲೈವ್ನಲ್ಲಿ ಮಾತಾಡ್ತಾರಾ ಎನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ಲೈವ್ನಲ್ಲಿ ಸದ್ಯಕ್ಕೆ ಅವರು ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ರಿಲೀಸ್ ಬಗ್ಗೆ ಜೊತೆಗೆ ಆ ಸಿನಿಮಾದಲ್ಲಿ ಯಾರೆಲ್ಲ ಅವರೊಟ್ಟಿಗೆ ನಟಿಸಿದ್ದಾರೆ ಅವರ ಜೊತೆಗೆ ಲೈವ್ನಲ್ಲಿ ಬಂದು ಮಾತಾಡ್ತಾ ಇದ್ದಾರೆ ನಟ ಸುದೀಪ್ ಅವರು. ನಾಳೆ ಇನ್ನೊಂದು ಕಡೆ ಅರ್ಜುನ್ ಜನ್ಯ ಅವರ ನಿರ್ದೇಶನದ ಫಾರ್ಟಿ ಫೈವ್ ಸಿನಿಮಾ ಕೂಡ ಒಟ್ಟಿಗೆ ತೆರೆ ಕಾಣ್ತಾ ಇದೆ. ಅದರಲ್ಲಿ ಉಪೇಂದ್ರ ಅವರು, ಶಿವರಾಜ್ ಕುಮಾರ್ ಹಾಗೆ ರಾಜ್ ಬಿ ಶೆಟ್ಟಿ ಅವರು, ಅಂದರೆ ಮಲ್ಟಿ ಸ್ಟಾರರ್ ಸಿನಿಮಾ ಅದು. ಮತ್ತೊಂದು ಕಡೆ ಸುದೀಪ್ ಅವರ ಸಿನಿಮಾ ಕೂಡ, ಅಂದರೆ ಎರಡೂ ಬಿಗ್ ಬಜೆಟ್ ಸಿನಿಮಾಗಳು, ಎರಡೂ ಕೂಡ ಬಹು ನಿರೀಕ್ಷಿತ ಸಿನಿಮಾಗಳು. ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ದೊಡ್ಡ ಬಜೆಟ್ನ ಅಥವಾ ಬಹು ನಿರೀಕ್ಷಿತ ಸಿನಿಮಾಗಳು ಒಂದೇ ದಿನ ಕ್ರಿಸ್ಮಸ್ ದಿನ ರಿಲೀಸ್ ಆಗ್ತಾ ಇದೆ. ಹೀಗಾಗಿ ಅಭಿಮಾನಿಗಳು ನಾಳೆಗಾಗಿ ಕಾತುರದಿಂದ ಕಾಯ್ತಿದ್ದಾರೆ. ಸುದೀಪ್ ಅವರ ಅಭಿಮಾನಿಗಳಿಗೆ ಇದೊಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮ್ಯಾಕ್ಸ್ ಆದ್ಮೇಲೆ ಮತ್ತೆ ಮಾರ್ಕ್ ಆಗಿ ಮಾರ್ಕ್ ಸಿನಿಮಾದ ಮೂಲಕ ಸುದೀಪ್ ಅವರು ತೆರೆಗೆ ಬರ್ತಿದ್ದಾರೆ.
ರೇಂಜಿಗೆ ಕಾಣಿಸ್ತೀವಿ. ಪ್ಲಸ್ ಒಂದು I can design myself, ಅದೊಂದು ಲಿಬರ್ಟೀಸ್ ಇದೆ, which is totally a nature's gift. So I play with it ಅಷ್ಟೇ. For while I play with it.
ಈಗ ತುಂಬಾ ಜನ ಕೇಳ್ತಾ ಇದಾರೆ, ನಾನು ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಬಿ ಆರ್ ಬಿ ಅಪ್ಡೇಟ್ ಏನಾದ್ರು ಕೊಡ್ಬೋದಾ ಅಂತ ಕೇಳ್ತಾ ಇದಾರೆ. Mark ಸಿನಿಮಾದ life.
Yeah, it's going to go immediately. ಅದೂ ಅಷ್ಟೇ, ಫೆಬ್ರವರಿ ಮಾರ್ಚ್ ಅಲ್ಲಿ it is going to go on floor. So Anoop also, ಎಲ್ಲರೂ ಕಾಯ್ತಾ ಇದೀವಿ ಬೇಗ ಬೇಗ.
Oh
ಈ ಒಂದು ಗ್ಯಾಪ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲಾದು ಮತ್ತೆ ಏರ್ಪಾಡು ಮಾಡ್ತಾ ಇದೀವಿ. I think we should go on floor Feb March.
okay, so ಅದು ಕೂಡ ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ರಿಲೀಸ್ ಆಗ್ಲಿ ಅಂತ ನಾವೆಲ್ಲ ಕಾಯ್ತಾ ಇರ್ತೀವಿ. ಅಂಡ್ ಇವಾಗ ಸರ್, ಬಿಗ್ ಬಾಸ್ ಅಂತ ಬಂದಾಗ ತುಂಬಾ ಜನ ಫ್ಯಾಮಿಲಿ ಆಡಿಯನ್ಸ್ ನಿಮ್ಗೆ ಟಿವಿನಲ್ಲೂ ಕಾಯ್ತಾ ಇರ್ತಾರೆ ಯಾವಾಗ ಬರ್ತೀರಾ ಅಂತ, ನಿಮ್ ಸಿನಿಮಾಗೂ ಕಾಯ್ತಾ ಇರ್ತಾರೆ. ಸೊ ಅಂತಹ ಒಂದು ಫ್ಯಾಮಿಲಿ ಆಡಿಯನ್ಸ್ ನಿಮ್ಗೊಂದು ದೊಡ್ಡ ಬಳಗ ಇದೆ, ಅವ್ರಿಗೆ ಈ ಸಿನಿಮಾ ಯಾವ ರೀತಿ ಖುಷಿ ಕೊಡ್ಬೋದು ಅಂತ?
ಆ ಸಿ, ನಾನು ಯಾರಿಗೂ ನನ್ನನ್ನು ಈ ಕಾರಣಕ್ಕಾಗಿ ಇಷ್ಟಪಡ್ರಿ ಅಥವಾ ಈ ಕಾರಣಕ್ಕಾಗಿ ನನ್ನನ್ನ ಪ್ರೀತಿಸಂತ ನಾನು ಯಾವತ್ತೂ ಕುತ್ಕೊಂಡು ಹೇಳಿಲ್ಲ. ಪ್ರೀತಿಸೋರೆಲ್ಲರೂ ಅವ್ರವ್ರದೇ ಆದಂತ ಒಂದು ಕಾರಣ ಹುಡುಕ್ಬಿಟ್ಟು ಇಷ್ಟಪಡಕ್ ಸ್ಟಾರ್ಟ್ ಮಾಡಿದಾರೆ, ಪ್ರೀತಿಸಕ್ ಸ್ಟಾರ್ಟ್ ಮಾಡಿದಾರೆ, ಸಿನಿಮಾಗ್ ಬರಕ್ ಸ್ಟಾರ್ಟ್ ಮಾಡಿದಾರೆ. ರೇಂಜಿಗೆ ಕಾಣಿಸ್ತೀವಿ, ಪ್ಲಸ್ ಒಂದು I can design myself, ಅದೊಂದು ಲಿಬರ್ಟೀಸ್ ಇದೆ. ರೇಂಜಿಗೆ ಕಾಣಿಸ್ತೀವಿ, ಪ್ಲಸ್ ಒಂದು I can design myself, ಅದೊಂದು ಲಿಬರ್ಟೀಸ್ ಇದೆ, which is totally a nature's gift. So I play with it ಅಷ್ಟೇ. For while I play with it.
ಈಗ ತುಂಬಾ ಜನ ಕೇಳ್ತಾ ಇದ್ರೆ, ನಾನು ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಬಿ ಆರ್ ಬಿ ಅಪ್ಡೇಟ್ ಏನಾದ್ರು ಕೊಡ್ಬೋದಾ ಅಂತ ಕೇಳ್ತಾ ಇದ್ದಾರೆ. Mark ಸಿನಿಮಾದ
Yeah, it's going to go immediately. ಅದೂ ಅಷ್ಟೇ, ಫೆಬ್ರವರಿ ಮಾರ್ಚ್ ಅಲ್ಲಿ it is going to go on floor.
O
So Anoop also ಎಲ್ಲರೂ ಕಾಯ್ತಾ ಇದೀವಿ ಬೇಗ ಬೇಗ. ಈ ಒಂದ್ ಗ್ಯಾಪ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲಾದು ಮತ್ತೆ ಏರ್ಪಾಡ್ ಮಾಡ್ತಾ ಇದೀವಿ. I think we should go on floor Feb March.
Okay, so ಅದು ಕೂಡ ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ ರಿಲೀಸ್ ಆಗ್ಲಿ ಅಂತ ನಾವೆಲ್ಲ ಕಾಯ್ತಾ ಇರ್ತೀವಿ. ಅಂಡ್ ಇವಾಗ ಸರ್, ಬಿಗ್ ಬಾಸ್ ಅಂತ ಬಂದಾಗ ತುಂಬಾ ಜನ ಫ್ಯಾಮಿಲಿ ಆಡಿಯನ್ಸ್ ನಿಮಗೆ ಟಿವಿನಲ್ಲೂ ಕಾಯ್ತಾ ಇರ್ತಾರೆ ಯಾವಾಗ ಬರ್ತೀರಾ ಅಂತ, ನಿಮ್ ಸಿನಿಮಾಗೂ ಕಾಯ್ತಾ ಇರ್ತಾರೆ. ಸೊ ಅಂತಹ ಒಂದು ಫ್ಯಾಮಿಲಿ ಆಡಿಯನ್ಸ್ ನಿಮ್ಗೊಂದು ದೊಡ್ಡ ಬಳಗ ಇದೆ, ಅವ್ರಿಗೆ ಈ ಸಿನಿಮಾ ಯಾವ ರೀತಿ ಖುಷಿ ಕೊಡ್ಬೋದು ಅಂತ?
ಆ ಸಿ, ನಾನು ಯಾರಿಗೂ ನನ್ನನ್ನು ಈ ಕಾರಣಕ್ಕಾಗಿ ಇಷ್ಟಪಡ್ರಿ ಅಥವಾ ಈ ಕಾರಣಕ್ಕಾಗಿ ನನ್ನನ್ನ ಪ್ರೀತಿಸಂತ ನಾನು ಯಾವತ್ತೂ ಕುತ್ಕೊಂಡು ಹೇಳಿಲ್ಲ. ಪ್ರೀತಿಸೋರೆಲ್ಲರೂ ಅವ್ರವ್ರದೇ ಆದಂತ ಒಂದು ಕಾರಣ ಹುಡುಕ್ಬಿಟ್ಟು ಇಷ್ಟಪಡಕ್ ಸ್ಟಾರ್ಟ್ ಮಾಡಿದಾರೆ, ಪ್ರೀತಿಸಕ್ ಸ್ಟಾರ್ಟ್ ಮಾಡಿದಾರೆ, ಸಿನಿಮಾಗ್ ಬರಕ್ ಸ್ಟಾರ್ಟ್ ಮಾಡಿದಾರೆ. ರೇಂಜಿಗೆ ಕಾಣಿಸ್ತೀವಿ, ಪ್ಲಸ್ ಒಂದು I can design myself, ಅದೊಂದು ಲಿಬರ್ಟೀಸ್ ಇದೆ, which is totally a nature's gift. So I play with it ಅಷ್ಟೇ. For while I play with it.
ತುಂಬಾ ಜನ ಕೇಳ್ತಾ